ಮಗ ಅಲ್ರಿ ಈಕಿ, ಮಗಳ್ರಿ ಈಕಿ. ಏನಾತ?
ಕೆಲ ಮೂರೇನು?
ನಾಲ್ಕೇಣಲ್ಲ.
ನೋಡ್ರಿ ಇಲ್ಲಿ ಬಸ್ನ್ಯಾಗ ಸೀಟ ಇಲ್ಲ. ಎಷ್ಟ್ ಅರ್ಬಿ ತಗೋತೀವಿ ಆನಂದವ?
ಅಂಗಡಿನ ಖರೀದಿ ಮಾಡ್ಕೋಬೇಕಂತ ಮಾಡೀನಿ.
ಹತ್ತು ರೂಪಾಯಿದಾಗ ಮಾಲಕನ್ ಕೇಳಂತ ಹತ್ತು ರೂಪಾಯಿ ಅಂಗಡಿ ಖರೀದಿ ಮಾಡ್ತಾರಂತ ಗಾಂಧಿನಗರ.
ನಿನಗ ಮೂರ್ ಕೋಟಿ ಕೊಟ್ರು ಅವ್ರ ಮಾಲ್ ಕೊಡಲ್ಲದ.
ಪುಕ್ಷೇಟಿ.
ಅಲ್ಲಿ ನೋಡ್ರಿ ಇವರು ಬಿಲ್ ಏನದು ಅಲ್ಲಿ ಒಳಗ ಪೇ ಆಗಿದ್ದನ್ನ ಚೆಕಿಂಗ್ ಮಾಡ್ತಾಕತ್ತಾರು. ನಿಂತಾರ. ಪಾನಿಪುರಿ ತಿಂತೀಯ ಗೌರಮ್ಮ? ಈಗ ಎರಡೂವರೆ ಸಾವಿರ ಮತ್ತೆ ಮ್ಯಾಲೆ ಎಪ್ಪತ್ತು ರೂಪಾಯಿ ಪಾನಿಪುರಿ.
ಹೊಟ್ಟಿ ಭಾಳ ಹಸಿವಾಗೈತಿ.
ಪಾನಿ ಈಗ ಚಲೋ ಆತ. ಎಷ್ಟು ತಿಂದ್ರಿ?
ಯಾರು?
ಹೋಗ್ಯಾಳ ಅವನು ಹೊಯ್ಕೋತ. ಇಟ್ಟು ಬಸ್ ರಶ್ನ್ಯಾಗ ನಾವ್ ಹಿಂಗ್ ವಿಡಿಯೋ ಮಾಡ್ಕೋತ ಇವ್ ಹೆಂಗ್ ಸಿಕ್ಕತಿ?
ನಂಗೆ ಸೀಟ್ ಸಿಕ್ಕೈತ್ರಿ, ಇವ್ರಿಗೆ ಸೀಟ್ ಸಿಕ್ಕೈತಿ.
ನಾ ಬಿನ್ನೆ ಬಿಟ್ಟು ಕೊಟ್ಟೀನಿ. ನೀವು ಆಧಾರ್ ಕಾರ್ಡ್ ತೊಗೊಂಡ್ ಅಡ್ಡಾಡತ್ತಿರಲ್ರಿ.
ಆದ್ರ ಅವ ಸಿದ್ದರಾಮಯ್ಯರ್ ಹೆಣ್ಮಕ್ಳ ಮೇಲೆ ಕರುಣೆ ತೋರ್ಸ್ಯಾನ್ರಿ.
ಹ್ಮ್ ಅಂದ್ರ ಹೆಣ್ಣು ಸಂಸಾರದ ಕಣ್ಣು. ಯವ್ವ, ಪೈಖಾನೆ ಮುಂದೆ ನಿಂತೇನ್ರಿ ಬೈತಾರೆ ನಮ್ಮ ಮನೆಗೆ ಹೋಗಿ ಮನೆಗೆ ಹೋಗ್ಯಾರ.
ನೀವೇನ್ ಅಲ್ಲ, ಕುಬೇರ್ ಮಕ್ಕಳ ಮನ್ಯಾಗ ಹುಟ್ಟ್ರಿ, ಎಷ್ಟ್ ಬೇಕು ನಿಮ್ಗ ಅರ್ಬಿ?
ಹಾ ಹಾ ಹಾ
ಅಲ್ಲಿಂದ ಅಲ್ಲಿಂದ ಹೊಸ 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 ಬೇಗ ಬರ್ತಾರ ನಮ್ಮ ಮನ್ಯಾಗ.
ಅದಕ್ಕಾಗಿ ನಾವ್ ಅರ್ಬಿ ತಗೊಳಂಗಿಲ್ರಿ. ನೋಡ್ರಿ, ಅಡದ ನೋಡ್ರಿ,
ಪಾಪ ಬಡ್ರ ಮಂದಿ
ಇಲ್ಲಿ ನೋಡು ಇಲ್ಲಿ.
ನೋಡಾಕತ್ತ ತೋರ ಯಾವ.
ವಾರಕ್ಕೆ ಒಂದೊಂದ್ ಡ್ರೆಸ್ ತಗೋತಾಳ್ರಿ, ಅದಕ್ಕ ನಮ್ದು
ಗೊತ್ತಿಲ್ಲ.
ಅಕ್ಕಿ ಕೊಡಸಲಿಲ್ಲ.
ಕೊಡ್ಸೈತಿ ಏನೋ ಅಂದಂತ ಗಿಡ್ಡ ಅದಕ್ಕೆ ಸಿಡ್ಕೊಂಡ. ನಮಸ್ಕಾರ ರೀ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Lakshmi sutagatti ಮಾತಾಡತ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನಾನು ನಮ್ಮ ತಮ್ಮ ತಂಗಿಗಳು ಎಲ್ಲರೂ ಸೇರ್ಕ್ಯಾರ ಹೊರಗೆ ಹೊಂಟೇವಿ. ಎದಕ್ಕಂತಂದ್ರೆ ಅವ್ರನ್ನ ಅರ್ಬಿ ತಗೋತಾರಂತ ಆ ಕಾರಣ ನಾವೆಲ್ಲರೂ ಹೊರಗೆ ಹೊಂಟೇವಿ. ಅವ್ರು ಎಂಥ ಅರ್ಬಿ ತಗೋತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ, ಎಲ್ಲೆಲ್ಲಿ ಅಡ್ಡಾಡ್ತಾರ, ಜೀವ ತಿಂತಾರ ಅನ್ನೋದು ಗೊತ್ತಿಲ್ಲ. ಹಿಂಗೆ ರೆಡಿಯಾಗಿ ಬಂದು ಮುಂದೆ ನಿಂತಾರೆ ನೋಡ್ರಿ. ಇವ್ರನ್ನೆಲ್ಲ ಕರ್ಕೊಂಡು ನಾವು ಈಗ ಹೊಂಟೇವಿ. ಇವ ಎದ್ಕಾರ ಫೋನ್ ಚಾರ್ಜ್ ಹಾಕೋ ಅಂತಂದ್ರೆ ಕರೆಂಟ್ ಹೋಗ್ಯಾವ್ರಿ. ಈಗ ಕೈ ಕೈ ನಿನ್ನ ಕೈ ಹಿಡಿಬೇಡ ಕೈ.
ಮಗ ಅಲ್ರಿ ಈಕಿ, ಮಗಳ್ರಿ ಈಕಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ನನಗೆ ಗೊತ್ತಿತ್ತು ನಮ್ಮ ಮಗಳ ಮತ್ತು ಮಗ ಅನ್ಕೊಂಡಿದ್ದಾನು. ಫೋನ್ ಚಾರ್ಜ್ ಹಾಕೊಂಡು ಹಾಕೊಂಡಿಲ್ಲ ಅಂತ ಅಲಸ್ ಭಾಡ್ಯನ ಮಗ ಅದನ ಅಂತ ನೋಡಿ.
ನೀ ಹೇಳ್ಬೇಕು ನನಗೆ, ನನಗೇನ್ ಗೊತ್ತೈತಿ?
ತಿನ್ನೋದು ತಿನ್ನೋದು
ಮಕ್ಕೊಂಡಿದ್ದೆಲ್ಲ. ಬೆಳದ ಹತ್ತು ಗಂಟೆಗೆ ಎದ್ದು ಕಾಸ ಒಂದ್ ಗಂಟೆಕ ಕೂಲಿ ಮಾಡ್ತಾ ಇದ್ದೆ.
ಹಾಂ ಈಕಿ ರಾಟಿ ಹೊಡಿಯತ್ತಾರ, ಈಕಿಗೆ ಪ್ಯಾಂಟ್ ಹಿಡಿದು ಕೊಡತ್ತಾರ. ನಾ ಹೋಗೋಣ ಬೇಡ ನಂದು. ಈಗ ಒಂದು ತಾಸು ಆತು ನೋಡ್ರಿ ರೆಡಿ ಆಕತ್ತ ಅದಿಲ್ಲ. ಅಯ್ಯೋ ಪೌಡ್ರ್ ಹಚ್ಕೊಂಡಾಳ, ಹಂಗೆ ಐತೆ ಪೌಡ್ರ್. ವರ್ಷ ಫ್ರೆಂಡ್ಸ್, ನಾವು ಈಗ ರೆಡಿಯಾಗಿ ಹೋಗ್ಬೇಕ್ರಿ. ಆತಿಲ್ಲೇ?
ಹೋಗುಂಬರ್ರಿ.
ಹಾಂ ಹೋಗೋಣ.
ಹ್ಮ್ ರೊಕ್ಕ ಹೋಗ್ತೀವಿ.
ಹಾಂ ನಡ್ರಿ ಹೋಗೋಣ. ಸಿ ಯು, ನಾವು ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀವಿ. ಟಾಟಾ ಬಾಯ್ ಬಾಯ್ ರೀ.
ಏನಾತ?
ಕೆಲ ಮೂರೇನ?
ಏನಾತ?
ಕೆಲ ಮೂರೇನು?
ನಾಲ್ಕೇಣಲ್ಲ.
ಬಡದ್ ಬಾಯ್ ಹಾಕುವ.
ನಿಲ್ಸು ನಿಲ್ಸು ನಿಲ್ಸು.
ಯಾರಿಗೆ?
ನೋಡ್ರಿಪ್ಪ, ನಾವು ಈಗ ಎಲ್ಲಾರು ಹೊಂಟೇವಿ. ಅಂದ್ರ ಒಬ್ಬಾಕಿ ಮಿಸ್ ಆಗ್ಯಾಳ್ರಿ. ಐದ್ ಲೆಗ್ ಪೀಸ್ನಾಗ ನಾಲ್ಕು ಲೆಗ್ ಪೀಸ್ ಹೊಂಟೇವಿ.
ಹ್ಮ್
ಒಂದ್ ಲೆಗ್ ಪೀಸ್ ತಿನ್ಕಾರ ಮನ್ಯಾಗ ಮಕ್ಕೊಂಡಾಳ ಒಬ್ಬಾಕಿ.
ಹ್ಮ್ ಹ್ಮ್
ನಾವು ಹೊಂಟೇವಿ ನಾಲ್ಕು ಮಂದಿ, ಒಂದು ಎರಡು ಮೂರು, ಇಲ್ಲೊಂದು ಕ್ಯಾಮ್ರಾ ಹಿಡ್ದಾನ ಒಬ್ಬ, ನಾಲ್ಕು ಮಂದಿ ಹೊಂಟೇವಿ.
ಹ್ಮ್
ಇವ್ರಗ ಇವ್ರಿಗೆ ಅರ್ಬಿ ಕೊಡ್ಸುದಂತ್ರಿ, ಇವ್ರು ನನಗೆ ಕೊಡಿಸ್ತಾರಂತ್ರಿ ಇವತ್ತು.
ಹ್ಮ್
ಕೊಡ್ತಿರಲ್ವಾ? ಎಂತ ಕೊಡ್ತೀರಿ? ನೀ ಎಂತ ಅಂತ ಎಂತ ಈಗ ನನಗೆ ಸಣ್ಣಾಕಿ ಕರೆ ಆದ್ರೆ ನನಗೆ ಹೈಟ್ ಅದಾಳ್ರಿಪ್ಪ. ನಂಗೆ ಅದ ಬೇಜಾರಾಗತ್ತೈತಿ. ನಾ ಗಿಡ್ಡಿ ಅದೇನಂತೆ. ಯಾರು ನನಗೆ ಗಿಡ್ಡಿ ಗಿಡ್ಡಿ ಅನ್ಬೇಡ್ರಿಪ್ಪ. ನಾ ಗಿಡ್ಡಿ
ಗಿಡ್ಡಿ
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಗಡ್ಡಿ
ಪಡ್ಡಿ ಕೆಂಪನ ಪಡ್ಡಿ ಕೆಂಪಿ ಕೆಂಪಿ
ಗಿಡ್ಡಿ ಬರ್ಬೇಕಾದ್ರೆ ಪಾನಿಪುರಿ ತಿನ್ನೋಣ್ರಿ.
ಹಾ ರೀ, ಆಕಿ ಬರುವಾಗ ಪಾನಿಪುರಿ ಶಾಪಿಂಗ್ ಮುಗಿಸ್ಕೊಂಡು ಹೊರಗೆ ಬಂದ ಪಾನಿಪುರಿ ತಿಂತೀವಿ.
ಈಕೆ ತಿನ್ನಿಸ್ಬೇಕು ನಮಗ.
ಓಕೆ ಫ್ರೆಂಡ್ಸ್, ನಾವು ಈಗ ಹೊಂಟಿವಿ. ಟಾಟಾ ಬಾಯ್ ಬಾಯ್. ನೋಡ್ರಿ ಇಲ್ಲಿ ಬಸ್ನ್ಯಾಗ ಸೀಟ್ನೇ ಇಲ್ಲ. ಬಸ್ನ್ಯಾಗ ಸೀಟ್ ಈಗ ಸೀಟ್ ಸಿಕ್ಕುರಿ. ಅವ್ನು ನಿಂತಾನ್ರಿ ಪಾಪ, ಸೀಟ್ ಬಿಟ್ಟು ಕೊಡತಂತ ತಮ್ಮ ಅಷ್ಟು ಪ್ರೀತಿ ಕಾಳಜಿ ನಮ್ಮ ಮ್ಯಾಲ ಅಲ್ಲ. ಈಗ ನೋಡ್ರಿ ಈ ಬಸ್ ಹತ್ತಿತಾರ, ಗಾಂಧಿನಗರಕ್ಕೆ ಹೊಂಟೀವ್ರಿ. ನೋಡ್ರಿ ಈಗ ನಾವು ಗಾಂಧಿನಗರ ಅಲ್ಲಿ ಇಳಿಸಂದ್ರ ನಮ್ಮ ಕಂಡಕ್ಟರ್ ಅಂಕಲ್ ಇಲ್ಲೇ ಇಳಿಸಿದ್ರಿ. ನಾವೀಗ ಇಷ್ಟು ಮಂದಿ ಸೇರ್ಕ್ಯಾರ ಹೊಂಟೇವಿ. ಒಂದ್ ಮಾಲ್ ಒಳಗೆ ಹೊಕ್ಕೊಂಡ್ಬಿಡ್ತಾವ್ರಿ ಈಗ. ಯಾಕಂತಂದ್ರ ಅರ್ಬಿ ತಗೋಬೇಕ್ರಿ. ಅರ್ಬಿ ಎಷ್ಟ್ ಅರ್ಬಿ ತಗೋತೀವಿ ಆನಂದ?
ಅಂಗಡಿನ ಖರೀದಿ ಮಾಡ್ಕೋಬೇಕಂತ ಮಾಡೀನಿ.
ಹತ್ತು
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ರೂಪಾಯಿದಾಗ ಮಾಲಕನ್ ಕೇಳಂತ ಹತ್ತು ರೂಪಾಯಿ ಅಂಗಡಿ ಖರೀದಿ ಮಾಡ್ತಾರಂತ ಗಾಂಧಿನಗರ.
ನಿನಗ ಮೂರ್ ಕೋಟಿ ಕೊಟ್ರು ಅವ್ರ ಮಾಲ್ ಕೊಡಲ್ಲದ, ಅಂಗಡಿ ನನ್ನ ಕೊಡಲ್ಲ ಅವ್ರು.
ಪುಕ್ಷೇಟಿ
ಬರೇ ಒಂದ್ ಕೋ ಇದ ಒಂದ್ ಹತ್ತು ಕೋಟಿ ರೂಪಾಯಿ ಮಾಲ್ ಹಾಕಿರ್ತಾರೆ.
ಹತ್ತು ಕೋಟಿ ಮಾಲ.
ಇತ್ತ ನೋಡಕಟ್ಟಿ ಟೋಟಲ್ ಅಟ್ಟು ದೊಡ್ಡದ ಮಾಲ್.
ಹ್ಮ್ ಓಕೆ ಫ್ರೆಂಡ್ಸ್, ಮಾಲ್ ಒಳಗೆ ಹೋಗಿ ಸಿಗೋಣ್ರಿ. ಬಾಯ್ ಬಾಯ್.
ಏನ್ ಸೆಟ್ ಆಗಲ್ಲ.
ಇಲ್ಲಿ ಬಾ ಇಲ್ಲಿ.
ಅಲ್ಲಿ ನೋಡ್ರಿ, ಇವರು ಬಿಲ್ ಏನದು ಅಲ್ಲಿ ಒಳಗ ಪೇ ಆಗಿದ್ದನ್ನ ಚೆಕಿಂಗ್ ಮಾಡ್ತಾಕತ್ತಾರ್ರಿ.
ಬೈತಾರ ನಮ್ಗೆ ಈಗ.
ಏಳುವರೆ ಸಾವಿರ ಬಿಲ್ ಮಾಡ್ರಿ ನೋಡ್ರಿ ಇವ್ರು ಇಷ್ಟು ಕೂಡಿ. ನೋಡ್ರಿ ಫ್ರೆಂಡ್ಸ್, ನಾವೀಗ ಶಾಪಿಂಗ್ ಮುಗಿಸ್ಕೊಂಡ ಪಾನಿಪುರಿ ತಿನ್ನಕ್ ಬಂದೀವಿ. ನೋಡ್ರಿ, ಶಾಪಿಂಗ್ ಮುಗಿಸೋದೈತಿ, ಪಾನಿಪುರಿ ತಿನ್ನೋದೈತಿ, ಇಷ್ಟ ಆಗೈತ್ರಿ. ಎಲ್ಲಾರು ಹೋಗಿ ಮೊದ್ಲ ನಿಂತಾರ. ಪಾನಿಪುರಿ ತಿಂತೀಯ ಗೌರಮ್ಮ?
ಈಗ ಎರಡೂವರೆ ಸಾವಿರ ಮತ್ತು ಮ್ಯಾಲೆ ಎಂಬತ್ತು ರೂಪಾಯಿ. ಪಾನಿಪುರಿ ಪಾನಿಪುರಿ ತಿಂದು ಹೊಟ್ಟೆ ತುಂಬ್ತದನ
ಹೊಟ್ಟಿ ಭಾಳ ಹಸಿವಾಗೈತಿ. ಹಂಗ
ಹಂಗೆ. ಆಯ್ತು ಆಯ್ತು, ತಿನ್ ತಿನ್. ನಮ್ಮನ್ನ ಬಿಟ್ಟು ತಿಂತೀರಿ?
ನಿಮಗೂ ಅದು ಬಿಲ್ ಕೊಡಾರ ನೀವು.
thank. ಹಾಂ, ಅದು ಮಾತ್ರ ನೆನಪಾಗೈತಿ ನೋಡ್ರಿ. ಈಗ ಪಾನಿಪುರಿ ರೆಡಿ ಆಗತೈತಿ. ಬಾಯಾಗಂತೂ ನೀರು ಬರತ್ತಲ್ಲ ಭಾಳ.
ಹಾಂ,
ಸರಿ ರೀ, ಪಾನಿಪುರಿ ತಿಂದು ಮೇಲೆ ಸಿಗ್ತೀರಿ. ಈಗ ಚಲೋ ಆತ. ಎಷ್ಟು ತಿಂದ್ರಿ?
ಎರಡು.
ಈಗ ನಿಮ್ಮ ಪಾಳೆ ಬಂದ. ಇಷ್ಟು ಮಂದಿ ಪಾಳೆ ಹಚ್ಕೊತೀವಿ ಪಾನಿಪುರಿ ತಿನ್ನಾಕ.
ನಾವು ಹಾಕೋಣ ಒಂದ
ನಂದು ಎಂದ ಹೋಗೋದು ನೋಡಿ.
ಈಗ ಬಂತ್ರಿ.
ತಿನ್ ತಿನ್ ತಿಂತ ಈಗ ಬಂತ, ತಿನ್ ತಿನ್. ನಾವು ತಿಂದು ಕಳ್ಸಿರ್ತೀವಿ ನೋಡ್ರಿ. ಈಗ ಪಾನಿಪುರಿ ಸರದಿ ಮುಗೀತು. ಈಗ ಸುಕ್ಕಾಪುರಿ ಸರದಿ. ಇಷ್ಟು ಮಂದಿ ಕಾಯತ ನೋಡ್ರಿ.
ಸುಕ್ಕಾಪುರಿ ಒಂದರಿ ಈಗೆಲ್ಲ ತಿನ್ನಿ.
ಎರಡನ ಒಂದ?
ಒಂದೊಂದು
ಎರಡೆರಡ ಎರಡೆರಡ ಎರಡೆ ಕೂಡ ನನ್ನ
ಒಂದೊಂದು ಎರಡೆರಡು ಕೊಡಕ್ಕೆ ನಮ್ ದ್ಯಾಮಪ್ಪ ಮಾಡಿ.
ನಮ್ದು ಯಾವ ಬಜಾರ್ ಕೊಡ್ತಿದ್ದಾರ? ಹ್ಞೂ, ಇತ್ತು ಕೇಳ.
ನಮ್ ನಂದಿನಿ ಹತ್ತು ರೂಪಾಯಿದಾಗ ಮಾಲ್ ಖರೀದಿಸಿ ಕೇಳಕಿನ
ಖಾರ ಆತೈತಿ, ಖಾರ ಆತೈತಿ ನೋಡಕ್ಕೆ ಸಿಸ್ತಿಗೆ.
ಆನಂದೆ ಹತ್ತು ರೂಪಾಯಿದಾಗ ಮಾಲ್ ತಗೊಂಡಿ
ಖಾರ ಹತ್ತೈತಿ ಸಿಸ್ತಿ ಈಗ.
ಇಂತಲ್ ಕಟ್ಕೊಂಡ ಅಂತ್ರಿ ಮಾಲ್ ಎಲ್ಲಾರು.
ಈಗ ಸುಕ್ಕಾಪುರಿ ತಿಂದು ಸಿಗ್ತೇವ್ರಿ. ಬಾಯ್ ಬಾಯ್. ಹೋಗ್ಯಾಳ ಅವನು ಹೊಯ್ಕೋತ. ಇಟ್ಟು ಬಸ್ ರಶ್ನ್ಯಾಗ ನಾವ್ ಹೆಂಗ್ ವಿಡಿಯೋ ಮಾಡ್ಕೋತ, ಇವ್ ಹೆಂಗ್ ನಿಂತಾನ ಬಿದ್ದಿಯಪ್ಪ. ಅಕ್ಕಿ ಸೀಟ್ ಸಿಕ್ಕ ಇಲ್ಲಲ್ಲ, ಸೀಟ್ ಸಿಕ್ಕತಿ.
ಓಯ್, ನಂಗ್ ಸೀಟ್ ಸಿಕ್ಕೈತ್ರಿ ಇವ್ರಿಗೆ ಅಟ್ಟ ಸೀಟ್ ಸಿಕ್ಕೈತಿ.
ನಾ ಬಿನ್ನೆ ಬಿಟ್ಟು ಕೊಟ್ಟಿನಿ.
ನಮ್ ನಮ್
ನಾ ಕುಂತಿದ್ನಿ ನಾ ಕುಂತಿದ್ನಿ ಕಾಲು ಸತ ತಳಕ್ ಕುಂತಿದ್ದಿ.
ಇರ್ಲ್ರಿ, ಇರ್ತ ನಡೀರಿ.
ಬರ್ರಿ ಬರ್ರಿ.
ಬಂತ್ರಿ ಜುಬ್ಲಿ ಸರ್ಕಲ್ ಬಂದ್ರಿ.
ನಮ್ ನಸೀಬ್ ಭಾಳ ಖರಾಬ್ ಐತ್ರಿ, ಅದಕ್ರಿ.
ಇಲ್ಲೇ ಇರೋದನ ಎಲ್ಲಾ ಮಹಿಳೆಯರ ಶಕ್ತಿ ರೀ ಇದೆಲ್ಲ.
Aadhaar card free, city bus ಅಡ್ಡಾಡ್ರಿ. ಯಾರು ಬ್ಯಾಡ ಅಂದರ್ರಿ? ಆದ್ರ
ನೀವು ಆಧಾರ್ ಕಾರ್ಡ್ ತೊಗೊಂಡ್ ಅಡ್ಡಾಡತ್ತಿರಲ್ಲ.
ಅವ ಸಿದ್ದರಾಮಯ್ಯರ್ ಹೆಣ್ಮಕ್ಳ ಮೇಲೆ ಕರುಣೆ ತೋರ್ಸ್ಯಾನ್ರಿ.
ಹ್ಮ್ ಅಂದ್ರ ಹೆಣ್ಣು ಸಂಸಾರದ ಕಣ್ಣು ಅಂತ ಅಂತಾರಂತೆ.
ಹ್ಮ್ ಗಂಡ ಮಕ್ಳ ರಿವಲ ಕೋಟಿ.
ನಾ ಏನ್ ಅಂದಿಲ್ಲ, ನಾ ಹಂಗೆಲ್ಲ ಹುಡುಗರಿಗೆ ಏನ್ ಅಂದಿಲ್ರಿ. ಈಕೇನ ನೋಡ್ರಿ ಹೆಂಗದ. ಸರಿ ಅಲ್ಲ?
ಅಕ್ಕ
ನಾ ಎದಕ್ ಕೊಡೋಣ ಸರ್?
ಇಟ್ಟ ಮಟ್ಟ ಖಾಲಿ ಇಕ್ಕ ಇದ
ನಿಂದ್ರ ನಿಂದ್ರ, ಒಂದ್ ನಿಮಿಷ ನಿಂದ್ರ. ಎದಕ್ ಕೊಡಿದಿ? ವೀಕ್ಷಕರೇ, ಇನ್ ಇದು ಸಿ ಬಿ ಟಿಯಲ್ಲಿ ನಡೆಯುತ್ತಿರುವ ಸಮಾವೇಶ.
ಘಟನೆ.
ಯವ್ವ, ಪೈಖಾನೆ ಮುಂದೆ ನಿಂತೇನ್ರಿ, ಬೈತಾರೆ ನಮ್ಮ ಮನೆಗೆ ಹೋಗಿ. ಏನಿಲ್ಲ, ಹೆಂಗೇನ್ ಅನ್ಕೋಬೇಡಿ. ಇಡತ ನಮ್ಮ ಬಸ್ನ್ಯಾಗ ನಿಂತಾರ, ಕಾಲ್ ನೋದಿದ್ದಾರ, ಅದಕ್ಕೆ ಒಂದಿಟ್ಟು ಎಕ್ಸರ್ಸೈಸ್ ಮಾಡತ್ತಾರ, ಕಾಲ್ ಎಕ್ಸರ್ಸೈಸ್.
ಇನ್ನ ಏನೇನ್ ಐತ್ರಿ? ಎರಡುವರೆ ಸಾವಿರ ರೂಪಾಯಿ ಮಾಲ್ ಐತ್ರಿ. ಮನಿಗ್ ಹೋದ್ಮ್ಯಾಲ ಇನ್ನ ಏನೈತಿ ಯಾರಿಗ್?
ತೋರಿಸ್ತೀವ್ರಿ, ಈಗ ತೋರಿಸ್ತೀವ್ರಿ.
ಮನಿಗ್ ಹೋದ್ಮ್ಯಾಲ ನಮ್ ದೊಡ್ಡವ್ ಬೈತಾಳ್ರಿ.
ಮೊನ್ನೆ ವಿಡಿಯೋ ನೋಡಿರ್ಬೇಕು ಅನಸ್ತೈತ್ರಿ. ಇನ್ನ ಹಾಕಿಲ್ಲ ಅಕ್ಕ ಅದು ವಿಡಿಯೋ ಹಾಕಿಲ್ಲ, ಅದನ್ನು ನೋಡ್ರಿ, ಹಾಕ್ತೈತ್ರಿ.
ಹಾಕಿ ಅಲ್ಲ.
ಅದ ನಾಲ್ಕು ಸಾವಿರ ರೂಪಾಯಿ ಬಿಲ್ಲಿಂದ್ರಿ. ಅದ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡ್ರಿ. ಹಂಗ ನೋಡ್ರಿಪ್ಪ, ಹಂಗ ಬೈತಾ ನಮ್ಮ ಅವ್ವ ಅವಾಗ. ಬರ್ರಿಪ್ಪ, ಇದು ಹೆಂಗ್ ಮಾಡ್ತಾಳ ಏನೇನ್ ಮಾಡ್ತಾಳ ತೋರ್ಸುಂ ಬರ್ರಿಪ್ಪ.
ಇಲ್ಲ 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 ಇಲ್ರಿ ಇಲ್ರಿ ಇಲ್ರಿ. ಈ ವಿಡಿಯೋದ ರಿಯಾಕ್ಷನ್ ನೋಡ್ಕಾರ ಬೈಯಂಗಿಲ್ರಿ. ಯಾಕಂತಂದ್ರ ಅವ್ರ ಹೇಳಿ ಒಂದ್ ಸಾವಿರ ರೂಪಾಯಿ ಕೊಟ್ಟು ಕಳ್ಸ್ಯಾರ. ಯಾಕಂದ್ರ ಅವ್ರು ನಮ್ಮ ಮನ್ಯಾಗ ಇಷ್ಟ ಕೆಟ್ಟ ಅದಾರಿಪ್ಪ, ಇಷ್ಟ ಕೆಟ್ಟ.
ಅವ್ರ ಎಂದ ಕರ್ನಿನ ತೋರ್ಸಂಗಿಲ್ರಿ.
ಯಾರ ಮ್ಯಾಲ್ರಿ?
ನಮ್ಮ ಮ್ಯಾಲ ಎಷ್ಟ್ ಅರಬಿ ಬೇಕ್ರಿ, ಅರಿಬಿ ಬೇಕು.
Okay friends, tata, bye bye. ನಾವು ಮನೆಗೆ ಹೋಗ್ಯಾರ.
ನೀವೇನ್ ಅಲ್ಲ, ಕುಬೇರ್ ಮಕ್ಕಳ ಮನ್ಯಾಗ ಹುಟ್ಟ್ರಿ, ಎಷ್ಟ್ ಬೇಕು ನಿಮ್ಗ ಅರಿಬಿ?
ಹಾ ಹಾ ಹಾ
ಅಲ್ಲಿಂದ ಅಲ್ಲಿಂದ ಹೊಸ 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 ಬೇಗ ಬರ್ತಾರ ನಮ್ಮ ಮನ್ಯಾಗ.
ಅದಕ್ಕಾಗಿ ನಾವು ಅರ್ಬಿ ತಗೊಳಂಗಿಲ್ರಿ. ನೋಡ್ರಿ, ಅರ್ಬಿ ನೋಡ್ರಿ,
ಪಾಪ ಬಡ್ರ ಮಂದಿ
ಇಲ್ಲಿ ನೋಡು, ಇಲ್ಲಿ
ನೋಡಾಕತ್ತ ನೋಡ ಯಾವ.
ವಾರಕ್ ಒಂದೊಂದ್ ಡ್ರೆಸ್ ತಗೋತಾಳ್ರಿ. ಅದಕ್ಕ ನಮ್ ದೊಡ್ಡ
ಇಂಥ ಅರ್ಬಿ ಹಾಕೊಂಡು ನೋಡಿಲ್ಲ ನಾನು, ಹಳೆ ಅರ್ಬಿ ಹಾಕೊಂಡು.
ಬರೀ ಸುಳ್ಳು ರೀ.
ಓಕೆ, ಮನಿಗೆ ಹೋದ್ಮೇಲೆ ತೋರ್ಸರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಈಗ ನೋಡ್ರಿ, ಮತ್ತೆ ಬಿಸ್ಕೆಟ್ ಹರಿಯತ್ತ ನೋಡ್ರಿ ತಿನ್ನಾಕ.
ನೀನು ಯಾರಿಂದಿಲ್ಲ
ನಾ ಎಲ್ಲ ಹರಿ ಅಂದೆಲ್ಲ ಗೋರಮ್, ಯಾರು ಹರಿ ಅಂದ್ರ?
ಅವನ ಹರ್ಯಾಕ್ ಕುಂತಾನ ನೋಡ್ರಿ.
ಹಾ, ಈಗಾಗಲೇ ಬರೋ ಒಂದ್ ತಿಂದಾರ, ಪಾನಿಪುರಿ ತಿಂದಾರ, ಮತ್ತೆ ಬಿಸ್ಕೆಟ್.
ಹಂಗತ್ರ ನೀ ತಿನ್ಬೇಡ, ಹಂಗತ್ರ ನೀ ತಿನ್ನ.
ಇಲ್ಲ ಇಲ್ಲ, ನನಗೆ ನೀನ್ ಎರಡು ಪ್ಯಾಕೆಟ್ ನಾ ತಿಂದ್ಬಿಡ್ತಾನೆ.
ಏ ಇಲ್ಲ ಇಲ್ಲ ತಿನ್ನಂಗಿಲ್ಲ.
ಏ, ಅದೆಲ್ಲ ನಂಗೆ ಗೊತ್ತಿಲ್ಲ.
ನಾ ಒಬ್ಬ ತಿನ್ನ.
ಹಾಂ ಹಾಂ ಓಕೆ ಫ್ರೆಂಡ್ಸ್, ನಾವು ಬಿಸ್ಕೆಟ್ ತಿನ್ಕೊಂತ ಮನೆ ಹೋಗ್ತೇವ್ರಿ. ಟಾಟಾ. ನೋಡ್ರಿ,
ಹಾಡ ಹಾಡ್ಬೇಕಾರ ಅದೈತ್ ನೋಡ್ರಿ, ರೊಕ್ಕ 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 ಅದ್ನ ಹಾಡ. ಯಪ್ಪ ಸುಸ್ತಾತ್ರಿಪ್ಪ.
ಅಲ್ಲಿಂದ ಸುಸ್ತ ಸೆಟ್ಕೊಂಡ ನೋಡ್ರಿ ಯಾಕ್ಲೆ?
ಅಲ್ಲಿಂದ ಇಲ್ಲಿ ಮಟ ಕವಳೆ ತಿನ್ಕೊಂತ ಬಂದಿವ್ರಿ. ಏನ್ ಮಾಡುದ್ರಿ ಮತ್?
ಅಲ್ಲ, ಅವ ಏನ್ ಚಡ ಆಗತ್ತ ನೋಡು. ಚಳಿ ಹೇಳಿಲ್ಲ, ಚಳಿ ಹೇಳಿಲ್ಲ.
ಹ್ಮ್
ಎಲ್ಲರೂ ಬಿಸಿ ಅದಾರಿಪ್ಪ. ಯವ್ವಾ ನೋಡಿ, ತೆಗೆದ್ಕಾರ.
ನೈಟ್ ನೋಡ್ಕೋತೇನೆ.
ಹೈಟನ್ ಎಲ್ಲಿದಾವ? ಸಾಧಾರಣ ಅದಾವು. ಮತ್ತೆ ಅಂದ್ರ ಒಂದು ಮಾತಾಡಿದ್ರೆ, ತರ್ದಿದ್ರು ಒಂದು ಮಾತಾಡ ಹುಚ್ಚಲ ಅವನ.
ಯಪ್ಪ.
ಹಾಂ, ಮತ್ತ ತಂದಿಲ್ಲ ಅಂದ್ರೆ ತಂದಿಲ್ಲನ ತಂದೆ.
ಹಾ ನೋಡ್ರಿ ಈಕಿನ್ ಹೆಂಗ್ ಮಾಡತ್ತಾಳ.
ಹೈಟನ್ ಯಾರು ತಂದ ನಿನಗೆ? ಸಾದಾ ನೀ ಅಂತ ಅಂದು ಕೆಂಪ್ ಅಂದಿಲ್ಲ.
ಕೆಂಪ್ ಕಲರ್ ಅಂದಿದ್ದಿಲ್ಲ ನೀ? ಏಳ್ ನಂಬ ಎಂಟ್ ನಂಬರ.
ಏನ್ ತಗೋತಿ? ಮತ್ತೆ ತಗೊಂಬಂದಿಲ್ಲ ಅಂತ ತಗೊಂಬಂದಿಲ್ಲ ಅಂತ ಬೈದ, ಹೌದಿಲ್ಲ ಹೊರಮ್ಮ?
ಹಾ ಮತ್ತ ನೋಡ್ರಿ ಹಿಂಗಂತ ನೋಡ್ರಿ ಈಗ ನಮ್ಮ ಅವ್ವ ರತ್ನಾಬಾಯಿ.
ಹುಚ್ಚು ನನ್ನ ತಮ್ಮ, ಹುಚ್ಚದನ.
ಎಂಟ್ ನಂಬರ್ ನೋಡು.
ಇವ್ ಹಾಕೊಂಡ್ ನೋಡ್ರಿ.
ಹಾಕೋ ನೋಡು.
ಎಂಟ್ ನಂಬರ್ ಅದ.
ಶೇಂಗಾ ಹೋಗಲ್ಲ ನಂಗೆ.
ಕಾಲು ಎಷ್ಟಾಗ್ರಿದ್ದ ನಮ್ಮ ಓನು ಅಂತ.
ಅದಕ್ಕೆ ನಾವು ಬೇಕಾದದ್ದು ತಗೋತೇವೆ.
ಹಾಂ, ಬರಬ್ಬರ್ ಬಂದು ಅಲ್ಲ.
ಅಯ್ಯ, ಹಂಗೆ ಹೀಗೆ ಹಾಕೊಂಡ್ರೆ ಬರ್ತಾವು.
ಒಂದೆರಡು ಸಲ ಹಾಕೊಂಡ್ಲೆ ಸೈಲ್ ಹಾಕದವು.
ಅವ್ರ ಅವಾಗ ನೋಡಿ ಇನ್ನೊಂದು ಜೋಡಿ
ಅವ್ರ ಅವಾಗ ತಂದಾಳ ಆಕಿ ಅವೇ.
ಎಂಥವನ
ಎಂಟ್ ನಂಬರ್ ತಂದಾಳ ಆಕಿ. ಅಲ್ಲಿ ನೋಡ್.
ಅಲ್ಲಿ ಅವು ಬರ್ತಾವ, ನೀವು ಬರ್ತಾವ ನೋಡ. ಅವನ್ ಜೋಡಿ ಇವನ್ ಜೋಡಿ ಅಂತಂದ್ರೆ
ಅವು ಎಂಟು ಅದಾವ, ಇವು ಎಂಟು ಅದಾವ.
ಇಷ್ಟು ಹೈಟ್ ಅಂತ ತಗೋತಾರಲ್ಲ ಏನು?
ಎಷ್ಟು ಹೈಟ್ ಅದಾವ ನೀವು?
ಹೈಟ್ ಇಲ್ಲ ದಡವ. ಯಾವ ನೋಡ, ಯಾವ ಬೇಕು ನೋಡ್ ತಗೋ.
ಇದು ಹೈಟ್ ಕಡಿಮೆ ಐತೆ ನೋಡು.
ಎರಡು ಅಷ್ಟೇ ಅವು.
ಎರಡು ಅಷ್ಟು ಅದಾವು.
ನೋಡ, ಯಾವ ಬರ್ತಾವ ನೋಡ.
ಯಾವ ಬೇಕು ನೋಡ ಅವ್ನು ತಗೋ.
ತಂದ್ರು ಬೈಸ್ಕೊಳ್ಳೋದು, ತರದಿದ್ರು ಬೈಸ್ಕೊಳ್ಳೋದು ಈ ಕಡೆ ನಾವು.
ಎರಡು ಅಷ್ಟು ಅದಾವು. ಹಿಂಗೆ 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 ಮಾಡಿ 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 ಹಾಕೋದು ಚಪ್ಪಲಿ.
ಒಂದ್ ಎರಡ್ ಸಲ ಹಂಗ ಹಾಕೋದ್ರು.
ಲೂಸ್ ಅಕ್ಕವ.
ಹೇಳ ಅರ್ಥವಲ್ವ ನಮ್ಮ ಅವ್ವ.
ಏನಾದ್ರು ಫ್ಲಾಟ್ ಹಾಕೋತೀಯ ನೀನು?
ಆ ಅಮ್ಮ.
ಸ್ವಾಪ ಇರ್ತಾವಲ್ಲ ಹಿಂಗೆ ಹಿಂಗೆ.
ಎಷ್ಟು ಹೈಟ್? ಎಷ್ಟು ಅದಾವ? ಹೈಟೇ ಇಲ್ಲವ.
ಎರಡು ಎರಡು ನೂರು ನಾಲ್ಕು ನೂರು ಅಣ್ಣ ಇವಕ್ಕೆ.
ಹಾಂ, ಎಷ್ಟು ಹೈಟ್ ಅದಾವ ನಿನಗೂ?
ಎರಡ್ ನೂರು ರೂಪಾಯಿ ನೋಡು.
ಅಂದ್ರೆ ಈ ಚಪ್ಪಲಿ ಹಿಡಿದು ಎರಡೂವರೆ ಸಾವಿರ ರೂಪಾಯಿನ?
ಹಾಂ,
ಎರಡ್ ಸಾವಿರದ ನಾಲ್ಕುನೂರು.
ಇಲ್ಲೇ. ಹಾಂ, ಅಷ್ಟು ನೋಡು. ನೋಡ್ಬಾ, ಹರಬಿತ್ತು ಬೇಕಾರೆ ತೆಗಿ ಅವನು.
ಎರಡ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ.
ತೆಗಿ ಗೊರಮ್ಮ ಅವನು.
ಹುಚ್ಚದ.
ಹುಚ್ಚು ಗೊರಮ್ಮ.
ಹೆಂಗ್ ಕಟ್ಟಿ?
ಹುಚ್ಚಾತಿಲ್ಲ ಅವ್ನು ಯಾರು ಅದನ್ನ. ನಂದಿ ಶರ್ಕೊಂಡ್ ಕುಂತ ನೋಡಿ.
ಯಾಕ?
ಯಾವ ಹಾಕಿದ ಹಂಗ ನಿಂತಿಲ್ಲಿ ಕೆಡಿಸ್ಕೊಬಿಡು ಸುಮ್ಮನೆ.
ಎದ್ರ ಸಂಬಂಧ ಸಡೋದಕ್ಕ?
ಇವ ಇವ ಏನೋ ಅಂದಂತ ಹಾಡು ಹಾಡದ್ ಹೊಲಸ ಹೊಲಸ ಅನ್ಬೇಡ ಬಾ ಅಂದಿದ್ದಕ್ಕೆ ಅಷ್ಟಕ್ಕನ ಶರ್ಕೊಂಡಾಕಿ.
ಆಕಿ ಮುಟ್ರ ಮುನಿ ಇದ್ದಂಗ ಅದಾಳ ದಡ ಆಕಿ ಆಕಿ ಬಗ್ಗೆ.
ಅಲ್ಲ, ಈಕಿ ಫೋನ್ಯಾಗ ಮಾತಾಡತ್ತಾಳ, ಮಗ್ಗಿಲಾಗ ಬಂದ ಹೊಲ ಹಾಡ್ ಆಡತ್ತಳಪ್ಪ. ಹೆಂಗ್ ಮತ್ತ ಹಾಡ್ಬೇಡ.
ಹುಚ್ಚಾಗಿ ಬರತ್ತಿಲ್ಲ
ಬಂತು.
ಇಟ್ಟ ಸಾಕಿ ಶೇಂಗಾ ಹರ್ಕೊ ಅಂತ ಅಂದ್ಬಿಡ್ಲಪ್ಪ.
ಶೇಂಗಾ.
ನೋಡುವಾದ. ಈಕಿ ಇವ್ರ ತಮ್ಮಾಗ ತಗೋತಾನ ಅಂತ ತಿಂತಾಳ ಅರ್ಬಿ. ನೋಡು, ತೆಗೆದು ನೋಡಿ ಎಟ್ಟು ಹೇಳಿ ನೀನು ಯಾವಾಕಿ ನಂದಿನಿ ಕಿರ್ತೀನಿ. ಏ ನಂದಿ,
ಎಷ್ಟು ಅದ?
ಎರಡೂವರೆ ಸಾವಿರ ರೂಪಾಯಿ ಹೇಳು ನೋಡು.
ನೋಡ, ಈಕಿ ಇದನ್ನ ತಗೋತಾನ, ಇದು ಚಂದ ಕಂಡೈತೆ ಅಂತ ಈಕಿಗೆ. ಇದು ತಗೊಳಮಟ ಹೊಳ ಹಿಡಿದು ತಗೊಳ್ ಮಾಡಕತ್ವ.
ಇದು.
ಎಷ್ಟು? ಮುನ್ನೂರು ರೂಪಾಯಿ ಐತಿ ಇದಕ್ಕೆ.
ಮುನ್ನೂರು ರೂಪಾಯಿ.
ಹ್ಞೂ, ಅದನ್ನೊಂದು ತೊಗೊಂದ್ಲ. ಇದು ಪ್ಯಾಂಟ್ ನಿಂದಲ್ಲ ಜೀನ್ಸ್, ಇದೊಂದು ಜೀನ್ಸ್ ತೊಗೊಂದಳ.
ಹ್ಮ್.
ಇದು ಎಂಟ್ನೂರು ರೂಪಾಯಿನ? ನಾಲ್ಕುನೂರು, ನಾಲ್ಕುನೂರು.
ಏ ನಾಲ್ಕು.
ಎಷ್ಟೈತೆ ನೋಡು.
ನಾಲ್ಕು.
ಮುನ್ನೂರ ತೊಂಬತ್ತರ. ಮತ್ತು ಇದು ನಾಲ್ಕುನೂರು, ಅದೊಂದು ಮುನ್ನೂರು. ಇವೆರಡು ನೀನು.
ಹ್ಮ್.
ಮತ್ತೆ ಯಾವೇನು? ಇವೆರಡನ?
ಅದ ನೋಡ್ರಿ ನಮ್ಮ.
ಹಾಂ, ಇವು ಅರ್ಬಿ. ಇವು ನಂದಿಗನ ಇವು?
ಹಾಂ.
ಇದು ತೊಗೊಂಡಿರ ಇದು? ಈಕೇನೋ ತೊಗೊಂಡ. ಇದು ಯಾರಿಗೆ? ಇದು ನಂದಿಗೆನ? ಮೈಲಾರಿಗೆ ಯಾವ್ದೋ ಒಂದು ಶರ್ಟ್ ತೊಗೊಂಡ್ರ ಅಷ್ಟೇ ನೋಡಿ ಇಷ್ಟು. ಮೈಲಾರ ಪ್ಯಾಂಟ್ ಅಂತಂದ್ಲಿಕ್ಕೆ ಅವ್ ಬಂದ ತೊಗೊಂಡೇವ, ಸೈಜ್ ಗೊತ್ತಾಗಂಗಿಲ್ಲ ಮತ್ತೆ ಆಮೇಲೆ.
ಎರಡೂವರೆ ಬೇಡ.
ಪಿಂಕ್ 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 ರೀ, ಪಿಂಕ್ ರೀ.
ಏನು?
ಯಾ ಕಾಲ ಎದಕ್ ಒದಗಿತ್ತೀಯ?
ಇಷ್ಟು ಅರ್ಬಿ ನೋಡಿ. ಇವತ್ತು ಶಾಕ್ ರಿಯಾಕ್ಷನ್ ಇಲ್ಲ, ಕಾಲ್ ಮರ್ದು ಹೊಡಿತಾನ ಅನ್ನೋದಿಲ್ಲ, ಏನಿಲ್ಲ. ಯಾಕಂದ್ರೆ ಅಕ್ಕಿನ ರೊಕ್ಕ ಕೊಟ್ಟು ಕಳ್ಸ್ಯಾಳ್ರಿ. ನಾ ಅವ್ರಿಗೆಲ್ಲ ಹೇಳೀನಿ ಈಗ.
ಹರಿದು ಒಗಿಬೇಡ ತಾಯಿ ಹೇಳದು.
ನೀ ಕಸಾಡಿತಿ ಪಾಪ, ನಿನ್ ಬಾಳ್ ಗಲೀಜ್ ಇರ್ತೈತಿ.
ಚಾಕ್ಲೇಟ್ ಯಾರು ಬರ್ಬೇಕಾರ ತಿನ್ರಿ.
ಅದು ಅದನ್ನ ಕೊಡೋಣ.
ಚಪ್ಲಿ ಬಿಟ್ರ ಎಷ್ಟ ಹದಿಮೂರು ನೂರು ರೂಪಾಯಿ ಇದನ ಸಂತಿದು ಅರ್ಬಿ.
ಏಯ್,
ಯಾ ಅವ್ರದ್ದು ಎರಡು ಸಾವಿರವ, ಅವ್ರದ್ದು ಅದ ಎರಡು ಸಾವಿರ ರೂಪಾಯಿ ಸಂತೆ ಐತಿ ಅವ್ರದ್ದು.
ಇದೇ ಎರಡು ಸಾವಿರ ರೂಪಾಯಿ.
ಅವ್ರ ಯಾರು ಸಾವಿರ
ಅಲ್ದಡ ನಿನಗ ಅಂತ ಸಾಫ್ಟನು ಇದ್ದು ಅವ್ರು ಹೇಳಿ ನೀವು ಅಣ್ಣ ಏನಂದ, ಒಂದ್ ಸ್ವಲ್ಪ ಶೋ ಒಳಗ್ ತಗೋಣ ಅಂದ. ಅದಕ್ ನಾವು
ಅವ್ ಇವನ ಗಿಡ್ಡದ ಗಿಡ್ಡ ನೋಡಿ ನೋಡ್ತಾಗ ಎಷ್ಟು ಜೋಡಿ ತಂತ ಇಡಾಕತ್ತಾರ ಅಂದಿಲ್ಲ ನಿನಗೆ. ಮತ್ತೆ ಅಂತ ಬರಂಗಿಲ್ಲ, ಇಂಥ ಬರಲ್ಲ. ನನಗೆ
ಹತ್ತು ಜೋಡಿ, ಹತ್ತು ಜೋಡಿ, ಹದಿನೈದು ಜೋಡಿ.
ಕಾಲ ನನಗಿಂತ ಆಗಲ್ಲ. ನಿನಗೆ ಯಾವ ಬರ್ತಾನ ಹಾಕು. ಭಾಳ ಹೆಂಗೆ ಬರ್ತಾವ ನಿನಗೆ? ಅಷ್ಟು ಹೈಟ್ ಇಲ್ಲವ ಸಾಧಾರಣ.
ನಂಗೆ ಬ್ಯಾಡ, ನಂಗೆ ಬ್ಯಾಡ.
ಬೇಡ ನಾವು ಕ್ಯಾನ್ಸಲ ಬಿಡ ನೋಡಿ. ತಂದು ಕೊಟ್ರೆ ಹಿಂಗೆ ಅನ್ನೋದು ಬೇಡ ಅನ್ನೋದು, ತಂದು ಕೊಟ್ಟಿಲ್ಲ ಅಂದ್ರೆ ಹಂಗೆ ಅನ್ನೋದು. ಎಷ್ಟು ಎಷ್ಟು ಹೈಟ್ ಇದ್ದಾವ ನಿನಗೆ? ಸಾಧಾರಣ ಅದ ಇಲ್ಲ
ಅಮ್ಮಾಗ ಒಂದ್ ಜೋಡಿ ಬರ್ತಾವ, ಅವ ಅವ್ರ ಅಮ್ಮ ಬರ್ತಾವ.
ನೋಡಿ. ಬೇಡ ಬೇಡ.
ಹಾಕೊಂದಡ ಎರಡ್ ಸಲ ಹಾಕೊಂತ್ಲೆ ಸೈಲಕ್ಕ ಅವ.
ಇರ್ತವ ಬಿಸ್ಕಿಟ್ ಇರ್ತೀನ ಹೋಗ್ಲಿ.
ಸುಡಂಗ ಅಂತೇಳಿ.
ಸುಡ್ಗ ಯವ್ವ ನಾ ಒಲ್ಲೆ ತಿನ್ನ.
ಅದ ಇದ್ರಂಗ ವಾಸನೆ ನಾರತಾನ ತಿನ್ನೊಂದು ಹಡಿ.
ನಿಮ್ಮ ತಿನ್ನಿ ಹೆಂಗಾರ ಬೇಕು ನಿನಗ?
ಅದು ಬೇ ಮೋಸಂಬಿ ಅದ.
ಇಲ್ಲ ಬಿಡ, ನಾವು ತಿಂತೇವೆ.
ತಿನ್.
ಇದು ಎಷ್ಟು ಎಷ್ಟು ಕೆಟ್ಟ ಅಂದ್ ಎಷ್ಟು ಕೆಟ್ಟ ಬ್ಯಾಡ್ರಿ ನಮ್ಮವ್ವ.
ಲೈಟ್
ಎಲ್ಲದಕ್ಕೂ ಒಂದೊಂದು ಹೆಸರು ಇಡ್ತಾಳ್ರಿ.
ಸತ್ನ.
ರೈಮನ ಸಾಯ್ಸಿದಿ
ಬೆಳಗಿಲ್ಲ, ಬೆಳಗಿಂದ ಲೈಟ್ ಇಲ್ಲ. ಸಾರು
ನಾ ಹೊರಗೆ ಇದ್ದೀರಾ?
ಹ್ಮ್
ಹ್ಞೂ ಹಾಂ, ನೋಡ ತಂಗಿ ನಂದಿದೆ.
ಒಳಗಿಂದ ಇಟ್ಕೋ ಗೌರಮ್ಮ ಅರ್ಬಿ.
ಹಾಂ,
ಹ್ಮ್ ಆತಡೋ.
ಯಾವಾಗ?
ಎಲ್ಲ ಹೊಲಸು ಮಾಡ್ಕೋಬೇಡ್ರ, ಹೊಲಸು ತರ್ಸು ಅಂತ ತಮ್ಮ.
ಎಂಟು ವರ್ಷ ಆತನ ರಾಣಿ ಅವನ ಇವ್ ಫ್ರಾಕ್ ಕೊಡಿಸಿ ನಿಮಗ ಇಬ್ರಿಗೂ.
ಹ್ಞೂ ಹ್ಞೂ
ಆಕಿವ್ ಇಲ್ಲ, ನಿನ್ನೂ ಎರಡ ಅದಾವ.
ಹ್ಞೂ
ಹ್ಮ್ ಎಂಟು ವರ್ಷದ್ದು ಫ್ರಾಕ್ ಅದ ನೋಡಿ.
ಹ್ಮ್ ಹ್ಮ್
ಆಕಿ ಹಾಕೊಂದಿಲ್ಲ, ಈಕಿ ಹಾಕೊಂಡಿಲ್ಲ, ನೀವು ಹಾಕೊಲ್ಲ. ಈಗ ಫ್ಯಾಷನ್ ಮ್ಯಾಲ ಅಡ್ಡಾಡತ್ತೀರಿ ನೀವು. ಫ್ರಾಕ್ ಇದು ಎರಡು ಫ್ರಾಕ್ ಹಿಂಗೆ ಹಾಕೊ ಹಿಂಗೆ ಹಾಕೊಂಡ್ ನಿಂತ್ರೆ ಇಷ್ಟು ತಗಲತ್ತಾವ ಅಂತಾವು ಫ್ರಾಕ್. ಹ್ಞೂ ಮಡ್ಚಿದ್ರೆ ಅವು ಒಂದೊಂದು ಇಷ್ಟು ದೊಡ್ಡ ಹೋಗ್ತಾವ.
ಎಂಟು ವರ್ಷದ ಫ್ರಾಕ್ ಇದು ನಂಗೆ ಬರ್ತದೆ ನೋಡ್ದು. ಗೋರಮ್ಮ ಡ್ರೆಸ್ ಎಲ್ಲ ದೂರದ ನಾ ಹಾಕೊಂಡ್ ಹಾಕೊಂಡ್ಬಿಟ್ಟೆ. ಹಾಕೋ ಚಿಂತೆ ಮಾಡಬೇಡ, ನನಗೆ ಬಂತು ನಿನ್ನ ಬೇಕಿಲ್ಲ.
ಅವಾಗ ಅವಾಗ ಫಸ್ಟ್ ಬಂದಿತ್ತು ಬೈಲಹೊಂಗಲ. ಆಕಿ ಅಂತಿ ಹಾಕೋಳ, ಈಕಿ ಹಾಕೋಳ, ಇನ್ನೊಂದು ತಗನ ನೋಡಿ ನಿಮ್ಗೆ ಬರ್ತಾವ. ನೀನು ಹಾಕೋಲಿಲ್ಲ, ನೀನು ಪ್ಯಾಂಟ್ ಟೀ ಶರ್ಟ್ ಹಾಕೊಳಕತ್ತೀರಿ.
ಹಾಗೆ ಶುಗಿ ಆಗ ಈಗ ಮೇಡಮ್ ಅವ್ರ
ಹ್ಞೂ
ಯಾರ?
ಗೊರಮ್ಮ ನಂದಿನಿ
ಹಾಕಿದ್ರೆ ನಂದೇ ಹಾಕೋದು ಇನ್ನೊಂದು
ಯಪ್ಪ ಅಕ್ಕಿ ಸುಮ್ಮ
ಬಾಯಿಲಿ
ತಗೊಂಡು.
ತಡಬೇಡ, ಸುಮ್ಮನೆ.
ಇಂದ ಬಿಸ್ಕಿಟ್ ತಿನ್ ಬಾ. ಸುಮ್ಮಿರತ್ತಲ್ಲ ಆ ಪಾತ್ರ ಬಿಸ್ಕಿಟ್ ತಿನ್ ಬಾಲಿ. ಅಮ್ಮ ತೋರ್ಸತ್ತಿಲ್ಲ, ಗೊತ್ತಿಲ್ಲ.
ಅಕ್ಕಿ ಕೊಡಿಸ್ಲಿಲ್ಲ.
ಕೊಡ್ಸೈತಿ ಏನೋ ಅಂದಂತ ಗಿಡ್ಡ ಅದಕ್ಕೆ ಸಿಡ್ಕೊಂಡ.
ಹ್ಞೂ ಗಿಡ್ಡ ಏನಂದಿಲ್ಲ ಬಾಡೆ.
ಹ್ಮ್ ಏನಂದಿಲ್ಲ ಭಾಡ್ಯ? ಏನಂದ ಈಕಿಗೆ? ಇಷ್ಟ ಅರಿವಿ ಎರಡೂವರೆ ಸಾವಿರ ರೂಪಾಯಿ ಬಿಲ್ ಆತ್ ನೋಡ್ರಿ.
ಹ್ಞೂ ಚಲೋ ತುಟ್ಟಿ ಹ್ಯಾದ್ರಿ.
ತುಟ್ಟಿಗೆ ಅಲ್ಲಿ ಸಸ್ತಾನ ಅದ.
ಇದು ನಂದು ಗೌರಮ್ಮಂದನ.
ಹಾಂ, ಗೌರಮ್ಮನ.
ಹ್ಞೂ.
ಗೇಮ್ ಮಾಡ್ತಾನ ಜೋಗ್ಯ.
ಎಲ್ಲಿಗೆ ಮಾಡತ್ತೀನಿ?
ಊಟ ಮಾಡ್ಬೇಕು.
ಮಾಡಿಲ್ಲ ಮಕ್ಕೋ ಆಗ.
ಆಯಿತು, ಗುಡ್ ನೈಟ್.
ಹೆಂಗ್ ಬ್ಯಾಡ ನಿಂದೆಲ್ಲ.
ಹ್ಞೂ.
ಇದ್ ನಾಲ್ಕುನೂರು, ಇದ್ ಮುನ್ನೂರು,
ಇದು ನಾಲ್ಕುನೂರ, ಇದು ನಾಲ್ಕುನೂರು,
ಇದ್ ನಾಲ್ಕುನೂರು, ಇದ್ ಮುನ್ನೂರು.
ಈ ಶರ್ಟ್
ಮುನ್ನೂರು.
ನಂದು ತೋರ್ಸು ಅರ್ಬಿ.
ಅಲ್ಲ ಬಿಡವ.
ಏನೋ ಬೇರೆ ಏನೋ ಏನೋ ಹಾಕೊಂಡ ಡ್ರೆಸ್ ತೋರ್ಸು.
ಅಕ್ಕಿಯು ಬೇರೆನಾ?
ಶರ್ಟ್ ಬಂದ ನಂದಿನಿ. ಅಳಬೇಡ ಅಳಬೇಡ ಕೂಸು.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಎಷ್ಟು ಶರ್ಟ್ಕೊತಾಳೆ ವೈಕಿವ ಬೇ ನಂದಿನಿ ಶರ್ಟ್ಕೊಂದಾಳ.
ಏನಾತ ನಿನಗೆ?
ಏನು ಅಡುಗೆ ಮಾಡಕತ್ತೀನಿ ಈಗ?
ಮೊಟ್ಟೆ
ಎಗ್ ಕ ಮಗ್ ಏನದು ಎಗ್ ಕಬಾಬನ?
ಹ್ಞೂ.
ಎಗ್ ಕಬಾಬ್. ಚಿಕನ್ ತಿನ್ನಬಾರ್ದಂದ್ರೆ ಅದಕ್ಕೆ ಎಗ್ ಎಗ್ ಕಬಾಬ್ ಮಾಡತ್ತ ಅಮ್ಮ. ನಂದು ಈ ಬಿಸ್ಕೆಟ್ ತಿನ್ನಲೇ ನಂದು. ನೋಡ್ರಿ ಪ್ಯಾಕ್ ಶಟ್ಕೊಂಬಿಟ್ಟಾಳ್ರಿ.
ಅಕ್ಕಿ ತೊಂದ್ರಲ್ಲ ನಂದಿಗೆ.
ನಂದಿ ತೊಗೊಂಡೈತಿ, ಈಕಿಯೂ ತೊಗೊಂಡೈತಿ.
ಹ್ಞೂ. ಇದು ಅಕ್ಕಿದನ?
ಯಾವ್ದು?
ನಂದಿ ಚಂದ ಐತಿಲ್ಲಮ್ಮ?
ಹ್ಞೂ.
ನಾ ಚಾಯ್ಸ್ ಮಾಡ ಚಂದ ಐತಿ.
ಅಕ್ಕಿ ಬಣ್ಣ.
ಕೆಂಪಿ ಕೆಂಪನ್ ಬರ ಹಾಕೋದ.
ಕರಿ ಮಕ್ಕಳಿಗೆ ಯಾರು ಬಂದ್ರಕ್ಕೆ
ಹ್ಞೂ ನಂದ ನಿನ್ ಡ್ರೆಸ್ ಚಂದ ಇತ್ತು ಅಂತ ಅಮ್ಮ ಯಾದ. ನಂದು ನಂದು ಯಪ್ಪೋ ಎಷ್ಟು ಸೀರಿಯಸ್ ಹಾಕೋತ ಅಂದ್ರಿ. ಸೈಕ್ ಸೈಕ್ಸ್
ಕಾಡು ಕುದುರೆ ಓಡಿ ಬಂದಿತ್ತ.
ಯಾವ ನೋಡ ನೋಡ್ರಿ ಇಲ್ಲ ಎಷ್ಟು ಇದು ನಂದಿಗೆ ನಂದಿಗೆ ಬರ್ತೈತಿ ಏನಿಲ್ಲ ಇದು.
ಅಕ್ಕಿದಾನ. ಹ್ಮ್. ಅಕ್ಕ ತಿಲ್ಲ ಮತ್ತೆ.
ನಾ ಬ್ಯಾರೆ ತಗೊಂಡಿಲ್ಲ, ನಿನಗೆ ಇದು ತಗೊಂಡಿನ ತಗೊಂಡು ಬಿಟ್ಟೇನೆ ಇದನ್ನ.
ಓಯ್ ನಂದೆ ಅಕ್ಕತಿ.
ನಾ
ತಗೋಲ್ಲ.
ಹ್ಞೂ.
ಅವನ್ಟು ತೊಗೊಂಗಿಲ್ಲ ಅಂತ ಈ ಸಿಟ್ಟು ಬಂದ ತಲೆಗೆ ಅಷ್ಟ ಐತಿ.
ತೋಲ ಹಗ್ಗ ಪುಟ್ಟ ಬಾತ್ನೆ ಮಾರಿನಂದ್ರ ಮತ್ತ ಇದೇ ಮೊಹರಂ ರೊಕ್ಕ ಆಕಾವ.
ಏ ಆಟ ಹಚ್ಚಾರ ಇವ್ರ ಇಲ್ಲ. ಎರಡು ಎರಡ್ ಸಾವಿರ ರೂಪಾಯಿ ಬಿಲ್ ಮಾಡಿಸ್ಕಾಸ ಎರಡೂವರೆ ಸಾವಿರ ರೂಪಾಯ್ದ.
ನನಗ ಮೂರ್ ನಾಲ್ಕು ವರ್ಷ ಆಕಾವ.
ಆತಲ್ಲ ನಿನಗೆ ಬರ್ತಾ ಅಕ್ಕಿ ಬರ್ತಾವ.
I ಶಾಯ್ ಹೊಡಿಲಿ ಬೇಡ, ಮತ್ ದೇವ ಬಂದ್ ಕಡಕುಂತಂದ ಏನ್ ಮಾಡ್ಲಿ?
ಅಲ್ಲ, ಇದ ಅಕ್ಕ ಅಲ್ಲಕ್ಕಿ
ಈಕಿ ಈಕಿ ಅವ್ನು ಹಾಕೊಂಡಿದ್ಲು ಆಕಿ ಗರಮ ಈ ಡ್ರೆಸ್ ತೊಗೊಂಡು ನಂಗೆ ಗೊತ್ತಿಲ್ಲ.
ಹಾಕೊಂಡ.
ಹಾಂ, okay, thank you so much.
ಹಾಕೊಂಡಿದ್ದವ ಬಂದು ನಕ್ಕಿಗೆ ಅಟ್ಟ ಯಾಕೆ ಬರಲ್ಲ ನಕ್ಕಿಗೆ ಅವು?
ಆಗೈತೆ ಒಂದ್ ನಿಮಿಷ ಇಪ್ಪತ್ತೇಳು ಸೆಕೆಂಡ್ ನಡೀತಿದ್ದೆ.
ನೋಡಿ ಹಾಕೊಂಡು ನೋಡಿ ಬರ್ತಾ ಇರು.
ನಾನು ಗುಡ್ಡಕ್ಕದ ಅಡ್ಡಾಡಕ್ಕೆ ಅಲ್ಲೇ. ಹ್ಞೂ.
ಆಕಿ ಗುಡ್ದಾಗ ಕಳ್ದ್ ಬಿಡ್ತಾ ಆಕಿ ಎಲ್ಲ.
ಅಲ್ಲಿ ಮೆಟ್ಕೊಂಡ್ ಹೋದ್ರೆ ಏನು ಮಾಡೋದು? ಎಲ್ಲಾರು ಅದ ಬಂದಾಗ ಅಟ್ಟ ಇವು ಅಟ್ಟ ಬರ್ತಾವ. ನಾನು ದೊಡ್ಡ ಬರ್ತಾವ.
ಯಾ ರಾಣಿಕ ಹಾಕೋತಾತು ಯಾಕ?
ನನಗೆ ದೊಡ್ಡ ಹಾಕು. ನನಗೆ ಬಂದು ಅಲ್ಲ ಅಷ್ಟಕ್ಕೆ ಚಪ್ಪಲ.
ಹ್ಞೂ.
ಇಲ್ಲ ನೀವು ಹಾಕೋತಾತು ಬೇಡ.
ನಾ ತಂದೆ ಚಪ್ಪಲ್ ನನಗೆ ಬಂದು ರೀ ಅವನು ತೊಗೊಂಬಂದೆ.
ಅದು ಬೇಡ ಅಂತ ಹೇಳ್ತಾಳಲ್ಲ.
ಎಲ್ಲಿ ಬೇಡ ಅಂತ ಹೇಳ್ತಾ ತೊಗೊಂಬಂದಿಲ್ಲ ಅಂದ್ರೆ ಅಮ್ಮ ತೊಗೊಂಬ ಅಂತ ಹೇಳ್ಬೆ.
ಅದು ತಗೋತಿರ್ತಾರ ಕಾಲ.
ನೀ ಈಕಿ ದಡವನ ಚಾಯ್ಸ್ ಮಾಡ್ಯಾವನ.
ಯವ್ವಾ, ಹಾಂ ಅವ್ನು ತೊಗೊಂಬಂದ.
ಇವು ಅವ ಇಡ್ವೆ ಕಾಲ್ದಾಗ ತೋರ್ಸಿದ್ವಿ, ಯಾವ ಬೇಡ ಬೇಡ ಅಂತ ಎರಡು ತೋರ್ಸಿದ್ವಿ ಒಂದ್ ಜೋಡಿ.
ಹ್ಞೂ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ vlog. Thank you so much. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗೋಣ್ರಿ. ಊಟ ಮಾಡ್ರಿ, ಮಕ್ಕೋರಿ. ಬಾಯ್ ಬಾಯ್.